ಇವತ್ತಿಂದ ಅವನ ಗೊಲ್ಲಳ್ಳಿ ಜಗದೀಶ್ ಇರೋದು ಮೇಡಮ್ ನಾಚಳ್ಳಿ ಜಗದೀಶ್ ಮೇಡಮ್ ಮಾತಾಡ್ತಾ ಇದ್ದೀನಿ ಗೊಲ್ಲಳ್ಳಿ ಅಂತ ಜಗದೀಶ್ ಅಂತ ಮೆಂಬರ್ ಮಾಡಲಿಕ್ಕೆ ಅಂತ ನಾಯಕನ ಪಡ್ಲಿಕ್ಕೆ ನಾವೆಲ್ಲ ಪುಣ್ಯ ಮಾಡಿದ್ವಿ ಅವ್ನ ಜಗದೀಶ್ ಅಲ್ಲಪ್ಪ ನಮ್ಮ ಪಕ್ಷದ ಆಸ್ತಿ ಅಂತ ಹೇಳ್ತಾ ಇದ್ರು ಯಾಕಂದ್ರೆ ಆತರ ಕಮಿಟ್ಮೆಂಟು ಆ ತರ ಲೀಡ್ಲು ನಾನು ಇದುವರೆಗೂ ನೋಡಿಲ್ಲ ಕಾಂಗ್ರೆಸ್ನ ಬಿಟ್ಟು ನನ್ನ ಜೊತೆ ಏನಕ್ಕೆ ಬಂದಂತ ನನಗೆ ಗೊತ್ತಿಲ್ಲ ಅವನೊಂದೇ ಅಣ್ಣ ಇವತ್ತು ಎಷ್ಟು ಸಂತೋಷ ಆಗಿದೆ ಅಂದ್ರೆ ಮುಳುಭಾಗದಲ್ಲಿ ಎಲ್ಲ ನೋಡಿದ್ರು ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ನಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವ್ದು ಚೌಲ್ಡ್ರಿ ಇರಲಿಲ್ಲ ಎರಡೂವರೆ ಕೋಟಿ ಪ್ಲಸ್ ಐವತ್ತು ಲಕ್ಷ ಮೂರು ಕೋಟಿಯಲ್ಲಿ ನಮ್ಮ ವಾಲ್ಮೀಕಿ ಬವನ ಚೌಲ್ರಿ ಕೊಟ್ಟೆ ನಾಳೆ ಗುದ್ದಿ ಹೇಗ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಇವತ್ತು ಮಾತು ಕೊಡ್ತಾ ಇದ್ದೀನಿ ಆ ವರ್ಧಾ ಸ್ವಾಮಿ ಕೆಲಸರ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಶಾಸಕರು ನಾನು ಬಂದಿದ್ದೆ ಗೌರವಕ್ಕೋಸ್ಕರ ಗೌರದಿಂದ ಕಾಪಾಡಿ ಗೌರವಿಂದ ಬೆಳೆಸಿ ಗೌರವಿಂದ ಮುಳುಭಾಗ ತಾಲೂಕನ್ನ ಕಾಪಾಡೋಣ ಅದು ಬಿಟ್ಟರೆ ದಯವಿಟ್ಟು ನಾನು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ ಉಳ್ಕೊಳ್ಳೋದಿಲ್ಲ ದಯವಿಟ್ಟು ಇವತ್ತು ಎಸ್ ಸಿ ಎಸ್ ಇವತ್ತು ನಮ್ಮ ಯಾರು ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ ಕುರು ಜನ ಎಷ್ಟಿಗೆ ಸೇರಿಸಿ ಅಂತ ಕರ್ಕೊಂಡೋಗಿ ನಿಮ್ಮ ಭೂತ ನಿಲ್ಸ್ತಾ ಎಲ್ಲಿ ನಾಚಳ್ಳಿ ಬೂತ್ತು ಮುನ್ನೂರ ಮೂವತ್ತೈದು ಲೀಡ್ ನನಗೆ ಎಷ್ಟು ಮುನ್ನೂರ ಮೂವತ್ತೇಳು ఇంకా నడుచుకుని గొల్పాలకు పోయనంట గొల్పాల సిక్నంటే ఎవడో అన్నా అన్న మా ఊరు సరిలేదు మీ ఊరు బాగుంది అని అంట అప్పుడు నిన్న ఊరు బాగుంటే ఊరు బాగుంటుంది నేను బాగుంటే నా తాలూకు బాగుంటుంది నేను బాగుంటే నా చిన్న వాళ్ళు బాగుంటారు నేను సరిగ్గా నడుస్తే నా చిన్న కూడా సరిగా నడుస్తుంటారు ఇంతే జీవితం ఇదే జ్యూతు వేరే ఇంత జీవితం ಇವತ್ತು ನಮ್ಮ ರಾಜಲ್ಲಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನಾವು ಇದೇ ಕಾರ್ಯಕ್ರಮ ಎಲ್ಲ ನಮ್ಮ ನಾಯಕರು ಹಿರಿಯ ನಾಯಕರು ನಮ್ಮ ಈಕರು ಎಲ್ಲ ಸೇರಿ ಇವತ್ತು ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ ಅಂತೇಳಿ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ನಮಗೆ ಈ ಕಾರ್ಯಕ್ರಮ ನಡೆಸ್ಕೊಂಡಿದ್ದಾರೆ ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅದೇ ರೀತಿ ಇವತ್ತು ನಮ್ಮ ಮುಳುಬಾಗಲು ತಾಲೂಕಿನ ಮುಳುಬಾಗಲು ವಿಧಾನಸಭಾ ಕ್ಷೇತ್ರದ ಯುವಕರ ಕಣ್ಮಣಿ ಆಶಾ ಆಶಾಕಿರಣ ನಮ್ಮ ಇವತ್ತು ಏನು ನಲ್ಲಿ ನಮ್ಮ ಮುಳುಬಾಗಲು ವಿಷಯ ಬಂದ್ರೆ ಎಷ್ಟು ಮಾತಾಡ್ತಾರೋ ಪ್ರತಿಯೊಬ್ಬರು ನೀವು ನಮ್ಮ ಆಗ್ಬೋದು ನಮ್ಮ ಎಲ್ಲ ನ್ಯೂಸ್ ಚಾನೆಲ್ಗಳಾಗ್ಬೋದು ನೋಡ್ಬೋದು ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾರೇ ಎಂ ಎಲ್ ಎ ಈ ಥರ ಮಾತಾಡಿರೋದು ಯಾರು ನೋಡಿಲ್ಲ ನೋಡೋದು ಇಲ್ಲ ಧೈರ್ಯ ಬೇಕು ಆ ಧೈರ್ಯ ಅವ್ರಿಗಿದೆ ಅವರೇ ಪ್ರಯೋಗಿತ್ತು ಇವತ್ತು ಮಧ್ಯಾಹ್ನ ಹೇಳಿದ್ರು ವಾಲ್ಮೀಕಿ ಭವನಕ್ಕೆ ಗಲಾಟೆ ಮಾಡಿ ಎರಡೂವರೆ ಕೋಟಿ ಹಾಕ್ಸ್ಕೊಂಡು ಬಂದಿದೆ ಅಂತ ಹೇಳಿದ್ದಾರೆ ಬಹುದಾಗಿ ತಾಲೂಕು ಇವತ್ತು ನಮ್ಮ ವಾಲ್ಮೀಕಿ ಜನ ಅಂದವರು ಒಂದು ಬಡವರು ಮದುವೆ ಮಾಡ್ಕೊಳ್ಳೋಣ ಅಂದ್ರೆ ಒಂದು ಜೋಡ್ಬಿ ಇಲ್ಲ ಸುಮಾರು ವರ್ಷಗಳಿಂದ ಕುಂಟುತ್ತಾ ಬೀರೋಗಿತ್ತು ಇವತ್ತು ಅವರು ಅನೌನ್ಸ್ ಮಾಡಿದ್ದಾರೆ ಸ್ವಂತ ಕೈಯಿಂದ ಎರಡು ಕೋಟಿ ಅಂತ ಇನ್ನೂ ಐವತ್ತು ಲಕ್ಷ ರೂಪಾಯಿ ಕಾಸು ನಾನು ಕೊಡ್ತೀನಿ ಇನ್ನೇನು ಕೂಡ ನಿಮ್ ಜನಾಂಗ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಮೃದ್ಧಿ ಮಂಜಾನ ಅವರು ಹೇಳಿದ್ದಾರೆ ಅವರು ನಮ್ಮ ಇವತ್ತು ಹೆಚ್ಚಿ ಗ್ರಾಮ ಪಂಚಾಯಿತಿಯ ನಮ್ಮ ನಾಚೇರಿ ಗ್ರಾಮಕ್ಕೆ ಬಂದಿದ್ದಾರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಎಲ್ಲ ಸುತ್ತಮುತ್ತಲಿನ ಊರವರ ಪರವಾಗಿ ಅವರಿಗೆ ಸ್ವಾತಂತ್ರವನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ ವೇದಿಕೆ ಮೇಲೆ ಅಶ್ಲೀಲರಾಗಿರ್ತಕ್ಕಂಥ ಪಿತಾಮಹರು ನನ್ನ ತಂದೆ ಸಮಾನರಾಗಿರ್ತಕ್ಕಂಥ ಕೆ ವಿಶೇಖರನ್ ಅವರೇ ವೇದಿಕೆ ಮೇಲೆ ಅಶ್ಲೀಲರಾಗಿರ್ತಕ್ಕಂಥ ಮತ್ತೊಂದು ಸಹೋದರಾಗಿರ್ತಕ್ಕಂಥ ಡಿಸ್ ಬ್ಯಾಂಕ್ ನಿರ್ದೇಶಕರು ರೇ ಹಾಗೂ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯಾ ಮೇಡಮ್ ಅವರೇ ಹಾಗೂ ಅಶೋಕ್ ಸರ್ ಅವರೇ ಶಂಕರ್ ಸರ್ ಅವರೇ ಮತ್ತು ನಮ್ಮ ಬಂಡಲ್ ಲಕ್ಷ್ಮಣ್ ಸರ್ ಅವರೇ ಹಾಗೂ ಹರೀಶ್ ಸರ್ ಅವರೇ ಮತ್ತು ನಮ್ಮ ರಮೇಶ್ ಸರ್ ಅವರೇ ಮತ್ತು ನಮ್ಮ ಅವರೇ ಹಾಗೂ ವೇದಿಕೆ ಮೇಲೆ ಹಸಿಲ್ಲ ಮತ್ತೊಬ್ಬ ಲಾಯರ್ ಆಗಿರ್ತಕ್ಕಂಥ ಅವರೇ ಮತ್ತು ಡಿ ವಿ ರಘವಣ್ಣವರೇ ಹಾಗೂ ನಮ್ಮ ಆನಂದಣ್ಣವರೇ ನಮ್ಮ ಏನು ನಮ್ಮ ಆಗಿರ್ತಕ್ಕಂಥ ಅಂಜಪ್ಪಣ್ಣವರೇ ಅವರೇ ವೇದಿಕೆ ಮುಂಭಾಗಲಿ ಎಲ್ಲ ನನ್ನ ಯುವಕಮತ್ತರು ವಿಶೇಷವಾಗಿ ನಮ್ಮ ಗನ್ನಳ್ಳಿ ಜಗದೀಶ್ ಯುವಕರಿಗೆ ఇవతిందా గొల్ల జగదీష్ అది మేడం నాచి జగదీష్ మేడం తెలుగు మాట్లాడే కన్నడ మాట్లాడదు అంతే కదా కన్నడ మీరు కన్ఫ్యూషన్ తిమ్మడి అన్నమాట అంటే కన్నడ తెలుగు తిల్గంటాడు నాకు ఇంతవరకు ఏమే కానీ ఎట్లే కానీ ಗೊಲ್ಲಪಲ್ಲಿ ಎಕ್ವ ಅಡುಗೆ ಇದೆ ನಾಚಪಲ್ಲಿ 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 ನಿಜವೇ ನಾವು ಆಟ್ಸಪ್ತಾಡೋರು ನಿಜವಾದ ಮಾತಾಡ್ತಾ ಇದೀನಿ ಗೊಲ್ಲೆಣ್ಣೆ ಅಂತ ಜಗದೀಶ್ ಅಂತ ಮೆಂಬರ್ ಮಾಡ್ಲಿಕ್ಕೆ ಅಂತ ನಾಯಕನ ಪಡಲಿಕ್ಕೆ ನಾವೆಲ್ಲಾ ಪುಣ್ಯ ಮಾಡಿದ್ದೀವಿ ಈಗ ತಾನೇ ಕಾರಲ್ಲಿ ಹೇಳ್ತಾ ಇದ್ರು ನಮ್ಮ ಕೆ ವಿ ಶಂಕರನ್ ಹೇಳ್ತಾ ಇದ್ರು ಅಪ್ಪ ಹೆಂಗಪ್ಪ ನಮ್ಮ ಲೀಡರ್ ಜಗದೀಶ್ ಅಂತ ಹೇಳ್ತಾ ಇದ್ರು ಅವ್ನು ಜಗದೀಶ್ ಅಲ್ಲಪ್ಪ ನಮ್ಮ ಪಕ್ಷದ ಆಸ್ತಿ ಅಂತ ಹೇಳ್ತಾ ಇದ್ರು ಯಾಕಂದ್ರೆ ಆ ಥರ ಕಮಿಟ್ಮೆಂಟು ಆ ಥರ ಲೀಡ್ರು ನಾನು ಇದುವರೆಗೂ ನೋಡಿಲ್ಲ ಕಾಂಗ್ರೆಸ್ನ ಬಿಟ್ಟು ನನ್ನ ಜೊತೆ ಏನಕ್ಕೆ ಬಂದಂತ ನನಗೆ ಗೊತ್ತಿಲ್ಲ ಒಂದೇ ಹೇಳಿದ್ರ ಅಣ್ಣ ನಿನ್ ಕಮಿಟ್ಮೆಂಟ್ ಲೀಡ್ರು ನಿನ್ನ ಜೊತೆ ನಾನು ಕಮಿಟ್ಮೆಂಟ್ ಆಗ್ತೀನಿ ನಮ್ಮ ಪಕ್ಷ ಕಮಿಟ್ಮೆಂಟ್ ಇದ್ದೇನೆ ಥ್ಯಾಂಕ್ ಯು ಜಗಿ ಒಂದೇ ಮಾತಾಡೋದು ಅಧ್ಯಕ್ಷ ಸ್ಥಾನ ಬಿಟ್ಟು ಬಂದಿದೆ ನಾನು ಎಲ್ಸ್ಕೊಳ್ತೀನಿ ಇವತ್ತು ವಾಲ್ಮೀಕಿ ಮನಸ್ಸು ಮುಂದೆ ಕೊಡ್ತಾ ಇದ್ದೀನಿ ವರರಾಜ ಮುಂದೆ ಕೊಡ್ತಾ ಇದ್ದೀನಿ ನಿನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಂದು ಮತ್ತು ನಾಯಕರದು ನಮ್ಮ ಪಕ್ಷದ್ದು ಯಾವ ಆಸೆ ಆಕಾಂಕ್ಷೆ ಇಟ್ಕೊಂಡು ನಮ್ಮ ಜೊತೆ ಬಂದಿದೆ ಖಂಡಿತವಾಗ್ಲೂ ನೆರವೇರಿಸ್ತೀವಿ ಖಂಡಿತವಾಗಲಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಬಾಗಲ ತಾಲೂಕನ್ನ ತಿರುಗಿ ನೋಡ್ತಕ್ಕಂಥ ಕೆಲಸ ಇವತ್ತಾಗಿದೆ ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದ ಒಂದು ಇವತ್ತು ದಿನ ಏನು ನಮ್ಮ ಜನಾಂಗದಲ್ಲಿ ಇವತ್ತು ಎಷ್ಟು ಸಂತೋಷ ಆಗಿದೆ ಅಂದರೆ ಮುಳುಬಾಗಲಲ್ಲಿ ಎಲ್ಲ ನೋಡಿದ್ರು ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ಇಂಥ ಒಂದು ದಿವಸ ನಾನು ಈ ದಿನ ಅಂತ ಇವತ್ತು ತುಂಬಾ ಖುಷಿ ಆಯ್ತು ನಾನು ಒಂದೇ ಮಾತಾಡೋದು ಹೇಳ್ತಾ ಇದ್ದೆ ನಮ್ಮ ಬಡ ಮಕ್ಕಳು ಬಡವ್ರು ಬೆಳಿಬೇಕಪ್ಪ ಬಡವರು ಬೆಳಿಬೇಕಂತ ಹೇಳ್ತಾ ಇದ್ವಿ ಬಡವರು ಖಂಡಿತವಾಗ್ಲು ಬೆಳಿಬೇಕು ಯಾಕಂದ್ರೆ ನಾವು ಹುಟ್ಟಿದೀವಿ ಸಾಯೋದ್ ಗ್ಯಾರಂಟಿ ಇಲ್ಲಿ ಯಾರೋ ಉಳ್ಕಳ ಬಡವ್ರು ಬೆಳಿಬೇಕು ಇವತ್ತು ನನ್ಗೆ ಒಂದೇ ಇದ್ದಿದ್ದು ಭಗವಂತ ನನಗೇನು ಕಮ್ಮಿ ಮಾಡಿಲ್ಲ ನಾನೊಬ್ಬ ಉದ್ದಿಮೆ ಅವ ಶಾಸಕನಾಗಿದ್ದೀನಿ ಆದ್ರೆ ಚಿರವಾಗಿ ನಿಮ್ ಮನ್ಸಲ್ಲಿ ಬಿಳಿಬೇಕಾದ್ರೆ ನಿಮ್ಮ ಮೆಚ್ಚು ಕೆಲಸ ಮಾಡ್ಬೇಕು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವುದು ಚೌಡ್ರಿ ಇರಲಿಲ್ಲ ಎರಡೂವರೆ ಕೋಟಿ ಪ್ಲಸ್ ಒಂದು ಐವತ್ತು ಲಕ್ಷ ಮೂರು ಕೋಟಿಯಲ್ಲಿ ನಮ್ಮ ವಾಲ್ಮೀಕಿ ಭವನ ಚೌಲ್ರಿ ಕೊಟ್ಲಿಕ್ಕೆ ನಾಳೆ ಬುದ್ಧಿ ಪೂಜೆ ಮಾಡ್ತಾ ಇರೋದು ನಿಮ್ಮೆಲ್ಲ ಆಶೀರ್ವಾದ ಇರಲಿ ಈಗಾಗಲೇ ನೀವೇನು ಕೇಳಿದೀರ ವರದಾ ಸೌನಿ ಇಪ್ಪತ್ತೈದು ಲಕ್ಷ ರೂಪಾಯಿನ ನಮ್ಗೆ ಸಾಲ್ತಾ ಇಲ್ಲ ಅಂತ ಹೇಳಿದಿರಿ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಇವತ್ತು ಮಾತು ಕೊಡ್ತಾ ಇದೀನಿ ಆ ವರದಾ ಸ್ವಾಮಿ ಕೆಲಸನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಶಾಸಕಂದು ನಾನು ಇಲ್ಲಿ ತನಕ ನಾನು ಇಲ್ಲಿ ತನಕ ನಮ್ಮ ಅಪ್ಪ ಅಮ್ಮ ಕಲ್ಸ್ ಕೊಟ್ಟಿದ್ದು ಒಂದೇ ಮಾತು ಕೊಟ್ಟು ಮಾತು ತಪ್ಪಬೇಡ ಅಂತ ಹೇಳಿದಾರೆ ಕೈಯಲ್ಲಿ ಕೈಲಾಗದ ಮಾತು ಕೊಡಬೇಡ ಅಂತ ಹೇಳಿದ್ದಾರೆ ನಾನು ಇಲ್ಲಿ ತನಕ ಬಂದು ಮುಳುವಾಗಲೀ ಯಾವ ಊರಲ್ಲಿ ಯಾರಿಗೂ ಕೊಟ್ಟು ಮಾತು ತಪ್ಪಿಲ್ಲ ಒಂದೇ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು ಭಗವಂತ ದುಡ್ಡು ಮಾಡತ್ತ ಮುಡಬಾಗ ನನಗೆ ಕಳಿಸಿಲ್ಲ ತಂದೆ ತಾಯಿ ನನಗಿಬ್ರು ಇಲ್ಲ ನೀವೇ ನನ್ನ ತಂದೆ ತಾಯಿ ನನಗೆ ಬದುಕೋದು ಗೌರವ ಘನತೆ ಮರ್ಯಾದೋಸ್ ಬದುಕೋದು ನಾನು ಬಂದಿರದೆ ಗೌರವಕ್ಕೋಸ್ಕರ ಗೌರವದಿಂದ ಕಾಪಾಡಿ ಗೌರವದಿಂದ ಬೆಳೆಸಿ ಗೌರವದಿಂದ ಮುಳುಭಾಗದ ತಾಲೂಕನ್ನ ಕಾಪಾಡೋಣ ಅದು ಬಿಟ್ಟರೆ ದಯವಿಟ್ಟು ನಾವು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ ನಾವೆಲ್ಲ ಒಂದೇ ನಾವೆಲ್ಲ ಸೇವಕ್ರೆ ಇವತ್ತಿದೀವಿ ನಾಳೆ ಹೋಗ್ತೀವಿ ನಾವೆಲ್ಲ ಸೇವಕ್ರೆ ಇಲ್ಲಾರು ಉಳ್ಕೊಳ್ಳೋದಿಲ್ಲ ದಯವಿಟ್ಟು ಇವತ್ತು ಎಸ್ ಸಿ ಎಸ್ ಟಿ ಇವತ್ತು ನಾನು ಯಾರೋ ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ ಕುರು ಜನ ಎಸ್ ಎಸ್ಟಿಗೆ ಸೇರಿಸಿ ಅಂತ ಇಲ್ಲಿಗೆ ಮಾಟಿಯ ಪೇಟೆ ನಿಂತಿ ನಿನ್ಯಾಳು ಪೆಟ್ಕೊಂಡು ಹೇಳ್ತೇನೆ ಎಸ್ ಸಿ ಎಸ್ ಟಿ ಕೊಡೋಕೆ ನಿನ್ ಯೋಗ ನಿಂತ ನಮ್ಮಲ್ಲಿ ಇಡ್ಬೇಕಂತೆ ಅದಲ್ವಾ ಈಗಾಗಲೇ ನೀವು ಎಸ್ ಸಿ ಜನ ಅಂದ್ರೆ ದಂಗೆ ಹೇಳ್ಬೇಕಿತ್ತು ಯಾಕಂತ ಗೊತ್ತಿಲ್ಲ ಎದಿಲ್ಲ ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ಲು ನಮ್ಮ ಅಕ್ಕನ ಕಿತ್ಕೊಂತಾರೆ ದಯವಿಟ್ಟು ಮುಂಬರುವ ದಿವಸದಲ್ಲಿ ಹೋರಾಟ ಮಾಡಿ ನಮ್ಮ ಅಕ್ಕನ ತಗೊಬೇಕು ಯಾವ ನಂಬಿಕೆ ಇಟ್ಕೊಂಡು ನಾನು ಇವತ್ತು ಈ ಮಾತು ಹೇಳಬೇಕು ಕೌಂಟಿಂಗ್ ಸ್ಟಾರ್ಟ್ ಆಯ್ತು ಕೌಂಟಿಂಗ್ ಸ್ಟಾರ್ಟ್ ಆಯಿತು ಜಗದೀಶ್ ಬಂದು ಕೈ ಹೇಳ್ಕೊಂಡ ಹಣ ಕಣ್ಮುಚ್ಕೊಂತಂದ ದೇವರಾಣಿ ಸತ್ತ ಹೇಳ್ತೇವೆ ನೀನು ಕಣ್ಮುಚ್ಕೋಣ ಅಂತ ಅಂದ ನೀವು ನೀವ್ ಸೂಪಿಸಿದೆ ಕಣ್ಮುಚ್ಕೋಣ ಅಂತಂದ ಕರ್ಕೊಂಡೋಗಿ ನಿಮ್ಮ ಭೂತ ಹತ್ರ ನಿಲ್ಲಿಸ್ತಾ ಎಲ್ಲಿ ನಾಚರಣೆ ಬೂತ್ತು ಮುನ್ನೂರ ಮೂವತ್ತೈದು ಲೀಡ್ ನನಗೆ ಎಷ್ಟು ಮುನ್ನೂರ ಮೂವತ್ತೇಳು ಅವತ್ತು ಕಣ್ಣಲ್ಲಿ ನೀರು ಹಾಕೊಂಡ್ ಮಾತಂದ ಏನಂತಂದ್ರೆ ಅಣ್ಣ ನೀ ಕಿಚ್ಚೆ ಗಿಫ್ಟ್ ಅಣ್ಣ ಫಸ್ಟ್ ಬೂತು ಫಸ್ಟ್ ಓಪನ್ ಮಾಡಿದ್ರೆ ನಿಂದೆ ನೋಡಿದ್ ನಾನು ಮುನ್ನೂರು ಮೂವತ್ತೇಳು ಲೀಡು ನಾವು ಕೊಡೋಕಿಂದ ಅದ್ ಎಟ್ಲ ತಿಳಿದ್ರು ಲೀಡು ನಾ ಕಲವರೆಗೂ ತೆಗ್ದು ಅದು ಇಷ್ಟ ತೆಗಿಯಲೇ ಸೊ ಯಾಕಂದ್ರೆ ನ್ಯಾಚುರಲ್ಲಿ ಅದೇನು ಅದೃಷ್ಟ ಮಾಡೋಣ ಓಟ್ ಕೊಟ್ಟಿದ್ರೆ ಗೊತ್ತಿಲ್ಲ ಗೊಲ್ಪಣೆ ಪಂಚಾಯತಿ ಅವರು ನನಗೆ ಯಾವ ಪಂಚಾಯತಿಲ್ಲೂ ಕೂಡ ಓಟ್ ಕಮ್ಮಿ ಆಗಿಲ್ಲ ನಿಮ್ಮನೆ ಮಗನಾಗಿ ನಿಮ್ಮನೆ ಹತ್ರ ನಿಮ್ಮ ಸೇವಕನಾಗಿ ಇದೇ ತರ ಮುಂದುವರಿತೀನಿ ಯಾವ ಗರ್ವನ ನೀವು ಯಾರು ತಲು ತಗ್ಸ ಕೆಲಸ ಮಾಡದೆ ಇದೇ ರೀತಿ ಮುಂದುವರಿತೀನಿ ಇದೇ ರೀತಿ ಆಶೀರ್ವಾದ ಇರ್ಲಿ ಅನ್ನದಾನ ಬರ್ಲಿ ಬರ್ಲೇದಿರ್ಲಿ ಕಿತ್ತಾಡಿ ಇದೇ ಮಾತಾಡಿ ಕಿತ್ತಾಡಿ ನೀವು ಕಲ್ಸಿರ್ತಕ್ಕಂಥ ಅಕ್ಕನ ಕಾಪಾಡಿ ಪ್ರೂವ್ ತಾಲೂಕನ್ನ ಅಲ್ಲದ ಈ ಮಾತು ನಾನು ಕೊಡ್ತಾ ಇದ್ದೀನಿ ಮಾತು ಹೇಳ್ತೀನಿ ನಾನು ಹೇಳಬಾರ್ದು ನನ್ನ ಕಣ್ಣಲ್ಲಿ ನೀರು ಬರುತ್ತೆ ನನಗೆ ಅನುದಾನ ಕೊಡ್ತಾ ಇಲ್ಲ ಯಾಕೆ ನಾನು ಜೆಡಿಎಸ್ ಪಕ್ಷದ ನಾಯಕರು ಜೆಡಿಎಸ್ ಶಾಸಕ ಅನುದಾನ ಕೊಡ್ತಾ ಇಲ್ಲ ಆದ್ರೆ ನೀವು ಕೊಟ್ಟಿರ್ತಕ್ಕದ್ದು ವಿದ್ಯಾನ ಯೂಸ್ ಮಾಡಿ ಗಲಾಟೆ ಮಾಡಿ ನಾನು ಜಾಸ್ತಿ ಮಾತಾಡಿ ಅನುದಾನ ತಗೊಂಬರ್ತಾ ಇದ್ದೀನಿ ಇಲ್ಲ ಯಾವ ಸ್ವಾರ್ಥನೂ ಇಲ್ಲ ಅದಲ್ವಾ ದಯವಿಟ್ಟು ಹೇಳ್ತೀನಿ ಕೇಳಿ ನಾನು ನೋರ್ ಬಾಂಟ ಊರ್ ಬಾಬ್ ಏನ್ ಮಾಡಿ నేను నోరు బాగుంటే ఊరు బాగుంటుంది నా నోరు చెప్పి ఊరు సరిపోతుంది ఎవడో పెద్దోళ్ళు వచ్చినంటే మీ ఊరు సర్లేదు వేరే ఊరికి పోతానంత ఇక్కడ నడుచుకుని పోయినంట పోల్పాలకి సిక్కునంటే ఎవడో అనా అన్న మా ఊరు సరిలేదు మీ ఊరు బాగుంది అంట అప్ప మీ నోరు బాగుంటే ఊరు బాగుంటుంది నేను బాగుంటే నా తాలూకు బాగుంటుంది నేను బాగుంటే నా చిన్న వాళ్ళకి బాగుంటాను నేను సరిగా అడితే నా చిన్న సరిగా నడుస్తుంటారు ఇంకే జీవితం ఇదే జీవితం వేరే జీవితం కాదు ఇంత అవకాశం ఇచ్చిన దానికి వాల్మీకి జయంతి చాలా హద్దురుగా చేసినారు చాలా యూత్గా చేసినారు నా యూస్కి నేను అడిగేది నేను ఇంకా ఆదర్శలు బతకాల ఇంకా మేము ఆదర్శలు చూడరా బతికితే ఇట్లా బతుకలరానల్లా మిమ్మల్ని కానీ మీ పుట్టించిన తండ్రి అంటే కానీ పేరు రావాలంటే మేము పయే దా బాగుండాలా దయచేసి మీ తల్లి తండ్రికి తలం ఇచ్చే పని చేయాలి మన వద్దు ఊరికి మెరేసద్దు దయచేసి అందరికీ మంచిది కానీ ఇప్పుడు వాల్మీకి చాలా అద్దూరుగా చేసినారు చా చాలా అద్దూరిగా చేయడం ఇంకో మాట నాకు చెప్పినాడు మా లీడర్ ఏమని అంటే మాకు చోల్రీ కావాలనేసి ఆదస్టు అయినంత విడినా దాన్ని నేను రెడీ చేస్తాను రెడీ చేసి ఈ అవధిలోనే మీకు చోల్రీ కట్టేదానికి భవనం కట్టేదానికి నేను రెడీ చేస్తాను చెప్తూ ఇంత అవకాశం ఇచ్చిందానికి అన్న అందతమ్ములకి మా అక్కచులకి నాకు అంత యూత్లకి నమస్కరిస్తూ ఇక్కడ ఇంకా బయలుదేరుతానో మీరు ఆర్కేస్ చూడాల లేట్ అయిపోయింది ಆಗಲ್ಲ ಓಜಿ ಬೇರೆ ಹೊರಗಿತ್ತು ಅಂತ ಚೆನ್ನಾಗಿ ಓಕೆ ಬರ್ತಿತ್ತ ಓಜಿ ಚೆನ್ನಾಗಿ ಬರ್ತೀಗ ಹೊರಗಿತ್ತ ಅಂದಿ ಎಲ್ರಿಗೂ ಎಲ್ಲ ನನ್ನ ತಂದೆ ತಾಯಿಗೂ ನನ್ನ ಅಕ್ಕಂಗಿರಿಗೂ ನನ್ನ ಯುವಕ ಮಿತ್ರರಿಗೂ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಕಲಾವಿದ್ರನ್ನ ಬೆಳೆಸೋಣ ಕಲಾವಿದ್ರನ್ನ ಒಳ್ಳೆ ಮಾಡಿ ತಗೊಂಡೋಣ ಅವರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಕೈ ಮುಗಿದು ಹೋಗ್ತಾ ಇದ್ದೀನಿ ಜೈ ಜೈ ವಾಲ್ಮೀಕಿ